ಡಿಸೆಂಬರ್ ಎಂಟು.
ಡಿಸೆಂಬರ್ ಎಂಟು ರೀ?
ಹಾಂ.
ಅದು ಎಷ್ಟು ಇವತ್ತು ಎಷ್ಟು ಸರ್ ತಾರೀಕು? ಎಂಟು. ಹಾಂ ಸರ್.
ಏಟ್ ಏಟ್
ಅದು ನೋಡ್ಬೇಕು ಸರ್, ಏನೋ ಇದು ಬಂದೈತೆ ಸರ್ ಹೊಸದಾಗಿ, ಮತ್ತೆ ರೂಲ್ ಏನೋ ಚೇಂಜ್ ಮಾಡಿರತ್ತೆ, ಅದು ನೋಡ್ಬೇಕು ಸರ್. ನಮ್ಗೆ ಇವತ್ತು ಹೇಳಿದ್ರೆ ನಮಗೂ ಮತ್ತೆ ಅದು ನೋಡಿ ಹೇಳ್ಬೇಕು ಸರ್.
ಹಾಂ ಹಾಂ
ಬರ್ರಿ ಸರ್, ನಾಳೆ ನೋಡಮ್ಮ. ನಾಳೆ ನಾವು ನಾ ಅಲ್ಲಿ ಡಿ ಎಚ್ ಆಫೀಸ್ ಬಂದು ಹೋಗೋದೈತೆ ಸರ್.
ಹಾಂ.
ಅಕಸ್ಮಾತ್ ಮೊನ್ನೆ ಅಂದ್ರೆ ಬರತ್ರಿ.
ಸಂತೋಷ್ ಸಜ್ಜನ್ ಅವರು ಎಫ್ ಡಿ ಅಲ್ಲ ನೀವು?
ಹಾಂ ಸರ್.
ನಾ ಪಬ್ಲಿಕ್ ನ್ಯೂಸ್ ಸಿಕ್ಸ್ ಚಾನಲಿಂದ ಎಮ್ ಡಿ ಮಾತಾಡೋದು.
ಹಾಂ ಸರ್, ಹೇಳಿ.
ಎಷ್ಟು ತೊಗೊಳಕ್ತೀರಿ ಒಂದೊಂದು ಜನನಕ್ಕೆ?
ಇಷ್ಟು ದಿನ ಸರ.
ನಿಮ್ಗೆ ಸರ್ಕಾರದ ಸಂಬಳ ಬರ್ತಾನೆ, ನಿಮ್ಗೆ ನಾಚಿಕೆ ಆಗಲ್ಲೇನ್ರಿ ಒಂಚೂರು ನಿಮ್ಗೆ? ಹಾಂ, ಎಷ್ಟು ತೊಗೊಳ್ತೀರಿ?
ಯಾಕೆ ಸರ್?
ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ ಸುಲಿಗೆ ಮಾಡ್ತೀರಿ ಜನರನ್ನು. ಹಾಂ,
ಅಲ್ಲ ಸರ್, ಮಾಡಿದ್ದಲ್ಲಿ ತೋ ಅಂದ್ರೆ ನಾವು ಇದ್ದಿದ್ದು ತೊಗೊಂಡು ಹೇಳುತ್ತೆ ಸರ್.
ಮಾಡಿದ್ದು ಎವಿಡೆನ್ಸ್ ಹೇಳೋದು ಅರ್ಥ ಮಾಡ್ಕೋರಿ.
ಹಾಂ ಸರ್, ಹೇಳಿ.
ಮುಂದೇನು ನೀವು ಒಬ್ಬರ ಹತ್ರ ಎರಡು ನೂರು ಮುನ್ನೂರು ರೂಪಾಯಿ ತೊಗೊಂಡ್ರಿ. ಇವತ್ತು ಇವತ್ತು ಎಷ್ಟು ಜನ? ಏಳರಿಂದ ಎಂಟು ಜನ ಬಂದಾರ ನಿಮ್ಮ ಹತ್ರ ಏನ್ರಿ?
ಹಾಂ ಸರ್.
ವಿಡಿಯೋ ಮಾಡಿದ್ರೆ ಮೊಬೈಲ್ ಕಸ್ಕೊಳಕೋತೀರಿ. ಯಾವ ರೂಲ್ಸ್ ಸರ್ಕಾರದಿಂದ ಜಾಸ್ತಿ ಆಗ್ಯದ ದುಡ್ಡು ಎಲ್ಲಾಗ್ಯದ ತೋರಿಸ್ತಾರೆ ನಿಮ್ಗೆ? ರಸೀದಿ ಕೊಡ್ತೀರಾ ನೀವು?
ರಸೀದಿ ಇಲ್ಲ ಸರ್.
ರಸೀದಿ ಕೊಡ್ಲಿಲ್ಲ ಅಂದ್ರೆ ದುಡ್ಡು ಯಾಕೆ ಸುಲಿಗೆ ಮಾಡ್ತೀರಿ ಜನರ ಹತ್ರ, ಬಂದವ್ರ ಹತ್ರ, ಪಾಪ ಅಮಾಯಕರ ಹತ್ರ? ಅದು ಹತ್ತು ರೂಪಾಯಿನ ತೊಗೊಳೋದಿಲ್ಲ, ಶುಲ್ಕ ಫ್ರೀ ಅದ, ಗೊತ್ತಲ್ರಿ ನಿಮ್ಗೆ? ನಿಮ್ಗೆ ಗೊತ್ತಲ್ರಿ ಗೌರ್ಮೆಂಟ್ ರೂಲ್ಸ್ ಏನಂತೇಳಿ?
ಹಾಂ ಸರ್, ಓಕೆ ಸರ್.
ನೋಡ್ರಿ, ನಿಮ್ಮದು ಪ್ರತಿಯೊಂದು ಎಷ್ಟು ತೊಗೊಂಡ್ರಿ ಎಷ್ಟಾರ ಗೌರ್ಮೆಂಟ್ ರೂಲ್ಸ್ ಸರ್ ಎಷ್ಟು ಎಷ್ಟು ತೊಗೋಬೇಕು ಹೇಳ್ರಲ್ಲ? ಯಾರು ತೊಗೊಂಡು ನಿಮ್ಮ ಡಾಕ್ಟರ್ ಫಾಲ್ ಅದ, ನೀವು ಒಬ್ಬರದೇ ಇದ್ರಾಗ? ಹಾಂ, ನಿಮ್ಮ ನಿಮ್ಮ ತಾಳಿಕೋಟೆ ಹಾಸ್ಪಿಟಲ್ ಹಲವಾರು ಸುದ್ದಿ ಮಾಡೀನ, ನೋಟಿಸ್ ನನಗೆ ಹೇಳ್ಬೇಡ್ರಿ ಅಂತ ಹೊಸದು ನನಗೆ ರೂಲ್ಸ್ ರೆಗ್ಯುಲೇಷನ್.
ಹೇಳಿ ಸರ್. ಹಾಂ ರೀ.
ಹಾಂ, ಎಷ್ಟು ತೊಗೊಂಡ್ರಿ ಅಮೌಂಟ್ ಇವತ್ತು? ಎಷ್ಟು? ಹದಿನಾಲ್ಕು ನೂರು ಆಗಿದೆ, ಹದಿನೈದು ನೂರು ಆಗಿದೆ, ಎರಡು ಸಾವಿರ ಆಗಿದೆ ಇವತ್ತು ಕನೆಕ್ಷನ್ ಇವತ್ತು.
ಅಟ್ಟೆ ಇಲ್ಲ ಹೇಳ್ರಿ.
ಹಾಂ, ಎಷ್ಟಾಗ್ಯದ ರೀ?
ಅಟ್ಟೆ ಇಲ್ಲ ಹೇಳ್ರಿ.
ಮತ್ತೆ ಏಟಾಗ್ಯದ ರೀ? ಒಂದು ಯಾವ ಮೂರು ಸಾವಿರ ಆಗ್ಯದೇನು ರೀ?
ಇಲ್ಲ ರೀ, ಅಟ್ಟೆ ಇಲ್ಲ ಅದಾವ ರೀ. ಹೆಂಗೆ ರೀ ನೀವು ಸರ್?
ಅಲ್ರಿ ಸಂತೋಷ್ ಅವ್ರ, ನಿಮಗೆ ಒಂಚೂರು ಸರ್ಕಾರ ಸಂಬಳದೊಳಗೆ ನಿಯತ್ತಾಗಿ ಬದುಕ್ರಿ. ನಾಚಿಕೆ ಮಾನ ಮರ್ಯಾದೆ ಇತ್ತಂದ್ರೆ ಜನರನ್ನ ಹತ್ರ ಸುಲಿಗೆನೇ ಮಾಡಲ್ಲ ನೀವು ಹೇಳ್ಬೇಕಂದ್ರೆ ನಾ. ಅಲ್ಲ, ನಿಮ್ಗೆ ಸರ್ಕಾರದಿಂದ ಸಂಬಳ ಕೊಟ್ಟು ಜನರಿಗೆ ಒಂದು ಅನುಕೂಲ ಆಗಲಿ ಅಂತೇಳಿ ನಿಮ್ಗೆ ಇಟ್ಟಾರ. ನಾ ಸಂತೋಷ್ ಸಜ್ಜನವ್ರೆ, ನಾ ಮಾತಾಡೋದು ಕೇಳ್ತಲ್ರಿ ನಿಮ್ಗೆ?
ಹಾಂ, ಹೇಳಿ ಸರ್.
ಹಾಂ, ನಾ ಏನು ಹೇಳತ್ತೀವಿ, ನೀವು ತೊಗೊಂಡಿಲ್ರಿ ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ?
ಮುನ್ನೂರು ಇಲ್ಲ ಸರ, ತಿಂಗಳ ಮೇಲೆ ಎರಡುನೂರು ಅಂತೇಳಿ ಗೌರ್ಮೆಂಟಿಂದ ಒಂದು ಆರ್ಡ್ರ್ ಆಗಿತ್ತು ಸರ್. ಹಿಂಗಾಗಿ ತೊಗೊಳತ್ತಿದ್ದೇವೆ ರೀ.
ಯಾವ ಆರ್ಡ್ರ್ ಅದ್ರಿ? ನಿಮ್ಮ ಆರ್ಡ್ರ್ ತೊಗೊಂಡು ತೋರಿಸ್ರಿ ನಾನು ಎಲ್ಲದ ಆರ್ಡ್ರ?
ಮತ್ತು ಇವತ್ತು ಇಲ್ಲ ಹೇ ಹಾಂ ರೀ.
ನಿಮ್ದು ಆರ್ಡ್ರ್ ತೋರಿಸ್ರಿ ನಾನು, ನಿಮ್ಮ ಆರ್ಡ್ರ್ ತೋರಿಸ್ರಿ ನನಗೆ ಎಲ್ಲದ ತೋರಿಸಿ.
ಆರ್ಡ್ರ್ ಸರ ನಮ್ಗೆ ಒಂದು ತಿಂಗಳಿಂದ ಬಂದೈತೆ ಸರ್, ಅದನ್ನು ತೋರಿಸ್ತೀನಿ ಬೇಕಾರೆ, ನಾ ಇಲ್ಲ ಅಂದಿಲ್ಲ ರೀ.
ಯಾರು ಹೇಳಿದ್ರಿ ನಿಮ್ಗೆ ಆರ್ಡರ್? ಯಾರು ಯಾರು ಎಲ್ಲಿಂದ ಬಂದ ಆರ್ಡ್ರ್? ಎಲ್ಲಿಂದ ಬಂದ ನಿಮ್ಗೆ ಆರ್ಡರ್? ತೋರಿಸ್ರಿ ನನಗೆ ಆರ್ಡರ್. ನಿಮ್ಮ ತಾಲ್ ನಿಮ್ಮ ತಾಲೂಕು ಆಫೀಸರ್ ಹೇಳ್ತಾರೆ, ಯಾರು ಹೇಳ್ತಾರೆ ನಿಮ್ಗೆ ಇದು ಇದನ್ನು ಇದನ್ನು ಹಿಂಗೆ ಮಾಡ್ತೇಳಿ ಯಾರು ಕಲ್ಸಿದ್ರಿ ನಿಮ್ಗೆ ದುಡ್ಡು ತೊಗೋತೀರಿ ಜನರ ಹತ್ರ?
ಏನು ಸರ್? ಅಲ್ಲ ಸರ್, ಗೌರ್ಮೆಂಟಿಂದ ಅಂದ್ರೆ ಫೀಸ್ ಇರಲ್ಲ ಏನು, ಹೆಂಗೆ ಸರ್ ನೀವು ಹೇಳೋದು?
ಫ್ರೀ ಆಫ್ ಕಾಸ್ಟ್ ಸರ. ನೀವೇನ ಇದು ಇಡೀ ಕರ್ನಾಟಕದ ನಿಮ್ಮದು ತಾಳಿಕೋಟೆ ಒಂದೇ ಆದ ಹಾಸ್ಪಿಟಲ್, ಬಿಜಾಪುರ ಡಿಸ್ಟಿಕ್ ಒಳಗೆ ಆದ ಹಾಸ್ಪಿಟಲ್ ರೀ?
ಹಾಂ, ಆಯ್ತು ಸರ್.
ಹಾಂ, ನಿಮಗೆ ಜನನ ತೆಗಿತಾರಲ್ಲ ಅವ್ರಿಗೆ ಕೇಳ್ರಿ ಹೋಗಿ ಎಷ್ಟಾದ ಸಂಬಳ, ಎಷ್ಟದ, ಎಷ್ಟು ತಗೋಬೇಕು ಏನು ಅಂತೇಳಿ ಕಲೀರಿ.
ಏನು ಸರ್?
ಇಲ್ಲ ಇಲ್ಲ ಟ್ರೈನಿಂಗ್ ಕೊಡ್ರಿ ಎಲ್ಲರೂ ನೀವು ಒಂದ್ಸಲ ಟ್ರೈನಿಂಗ್ ಎಲ್ಲ ಕಲ್ತ ಬಂದ್ಕಿಂದ ನೀವು ಮ- ಜನ ತೆಗೀರಿ ಅಲ್ಲಿ ಕೂತು.
ಆಯ್ತು ಸರ್. ಆಯ್ತು ಸರ್.
ಅಲ್ರಿ, ನಿಮಗೆ ನಾವು ಸರ್ಕಾರದಿಂದ ಸಂಬಳ ಕೊಟ್ಟು ಯಾಕೆ ಇಟ್ರ? ಜನರನ್ನ ಸುಲಿಗೆ ಮಾಡ್ಲಿಕ್ಕೆ ಇಟ್ರ, ಎದಕ್ಕೆ ಇಟ್ರ? ಅದನ್ನ ನನ್ನ ಪ್ರಶ್ನೆ ಆನ್ಸರ್ ಮಾಡ್ರಿ.
ಎಲ್ಲಿ ಮಾಡೋದಲ್ಲ ಸರ್.
ಯಾರು ಕಲ್ಸಿದ್ರಿ ನಿಮ್ಗೆ ದುಡ್ಡು ತಗೋತ ಕಲ್ಸಿದವ್ರು ಯಾರು ನಿಮ್ಗೆ ಎರಡು ನೂರು ರೂಪಾಯಿ? ಅದನ್ನ ಹೇಳ್ರಿ, ಕಲ್ಸಿದವ್ರ ರೀ? ಹಾಂ, ಜನರ ಹತ್ರ ದಬ್ಬಾಳಿಕೆ ಮಾಡ್ತೀರಿ ಜನರ ಮೇಲೆ, ಮೊಬೈಲ್ ಕಸ್ಕೊಳ್ಳೋದು ಅದಕ್ಕೆ ಕಸ್ಕೊಳ್ಳೋದು.
ಅಮಾಯಕರ ಮೊಬೈಲ್ ಕಸ್ಕೋತೀರಿ ಅವ್ರದ್ದು, ವಿಡಿಯೋ ಮಾಡೋರ್ದು ಮೊಬೈಲ್.
ಮೊಬೈಲ್
ನನ್ನ ಜೊತೆ ಮಾತಾಡ್ಬೇಡ್ರಿ, ಕರೆಕ್ಟಾಗಿ ಮಾತಾಡ್ರಿ.
ಮೊಬೈಲ್ ಕಸ್ಕೊಂಡಿಲ್ಲ ರೀ, ಯಾರು ಕಸ್ಕೊಂಡ್ರು ನಾವು?
ಅವ್ರ ಹತ್ರ ಅವ್ರ ಹತ್ರ ತೊಗೊಂಡ್ರಿ ದುಡ್ಡು ಮತ್ತೆ ಹೊಳ್ಳಿ ನೀವು
ಅಲ್ಲ, ಮೊಬೈಲ್ ಯಾರ್ದು ಕಸ್ಕೊಂಡಿಲ್ಲ ರೀ ನಾವು.
ದುಡ್ಡು ತೊಗೊಂಡ್ರಿಲ್ಲ ಅವ್ರ ಹತ್ರ?
ಅಲ್ಲ, ನೂರು ರೂಪಾಯಿ ತೊಗೊಂಡಿದ್ದು ನೋಡು, ತೊಗೊಂಡಿನೋ ನಂಗೆ ಗೊತ್ತಿಲ್ಲ. ನಾ ಯಾರ್ದು ಹೇಳ್ತಾರೆ ನಂಗೆ ಗೊತ್ತಿಲ್ಲ ಸರ್.
ನಿಮ್ಮ ಹತ್ರ ಯಾರು ಬಂದಿದ್ರಿ ಇವತ್ತು? ನೀವು ಯಾರ್ದು ವಿಡಿಯೋ ಮಾಡಿದ್ರಿ ನಿಮ್ದು?
ನನಗೆ ಗೊತ್ತಿಲ್ಲ, ಯಾರು ಮಾಡ್ಯಾರೋ ಗೊತ್ತಿಲ್ಲ ರೀ ನನಗೆ, ಯಾರು ಮಾಡಿದ್ದು ಬಿಟ್ಟಿದ್ದು.
ಒಟ್ಟು ನಾವು ಸುಲಿಗೆ ಮಾಡಂಗೆ ಮಾಡ್ತೀವಿ ಸರ, ವಿಡಿಯೋ ಮಾಡ್ರಿ ಏನ್ರೆ ಮಾಡ್ರಿ, ನಮಗೆ ಸಸ್ಪೆಂಡ್ ಆಗ್ತಾನೆ ನಮ್ಮ ಅಧಿಕಾರಿಗಳ ಸಪೋರ್ಟ್ ಅಂತ ತಿಳ್ಕೊಂಡ್ರೇನ ನೀವು? ಹೆಂಗೆ ತಿಳ್ಕೊಂಡ್ರೆ ಅದನ್ನ ಹೇಳ್ರಿ.
ಏನು ಸರ್?
ನಿಮ್ಗೆ ಯಾರು ವಿಡಿಯೋ ಮಾಡ್ಕೊಂಡು ಹೋಗಕ್ಕೆ ಅದಕ್ಕೆ ಏನಾಗ್ತದೆ ನೀವು ತಿಳ್ಕೊಂಡ್ರೆ ಹೆಂಗ್ರಿ? ನೀವೇನ ತಿಳ್ಕೊಂಡ್ರೆ ಹೇಳಿ. ಸರ್ಕಾರಿ ಸರ್ಕಾರಿ ನೌಕರರು ಅಂದ್ರೆ ಏನ ತಿಳ್ಕೊಂಡ್ರೆ ಅದನ್ನ ಹೇಳ್ರಿ ನೀವು. ಇವಾಗ ಜನಸಾಮಾನ್ಯ ಹಿಂಗೆ ಮಾಡ್ತಾರ ತಗೋ, ಅದು ಅವ್ರದ್ದೇನು ಕೇಳ್ತೀರ ನೀವು ತಿಳ್ಕೊಂಡ್ರೆ ಹೆಂಗ್ರಿ? ನಿಮ್ಮ ನಿಮ್ಮ ವಿಚಾರ ಹೇಳ್ರಿ ಏನದ ಸಂತೋಷ್ ಸಜ್ಜನ್ ಅವರ ನಿಮ್ಮ ವಿಚಾರ ಹೇಳ್ರಿ.
ಹಂಗೆ ಹಂಗೆ ತೊಗೊಂಡಾರೆ ಸರ್.
ನೀವು ಒಂದು ಒಳ್ಳೆ ಉತ್ತಮ ಹುದ್ದೆ ಒಳಗಿರಿ, ನಿಮಗೆ ಮಾಡತ್ ಹೇಳಿದವ್ರು ಯಾರ್ರಿ ಅದನ್ನ ಹೇಳ್ರಿ ನಿಮಗೆ. ನಿಮ್ ತಗೋ ಅಂದವ್ರು ಯಾರು ನಿಮ್ಗೆ? ಎಷ್ಟು ದಿನ ಆಯ್ತು ಡ್ಯೂಟಿ ಮಾಡೋದಲ್ಲಿ?
ಒಂದು ವರ್ಷ ಆಗೈತೆ ಸರ್, ಹೇಳಿ ಸರ್.
ಯಾರು ನಿಮ್ಮ ತಾಲೂಕು ಆಫೀಸರ್ ಯಾರು ಅದಾರ ರೀ? ಯಾರದಾರ ನಿಮ್ಮ ತಾಲೂಕು ಆಫೀಸರ್ ರೀ?
ಏನು ರೀ?
ನಿಮ್ಮ ತಾಲೂಕು ಆಫೀಸರ್ ಯಾರು ಅದಾರ ರೀ? ಶ್ರೀಶೈಲ್ ಅವ್ರು ಅದಾರನ್ರಿ?
ಹಾಂ, ಓಕೆ ಸರ್, ನಮ್ಮ ಇವ್ರು ಸರ್ ಅವರು.
ಓಕೆ, ಶ್ರೀಶೈಲ್ ಹುಕ್ಕೇರಿ ಅವರು.
ಹಾಂ.
ಹಾಂ, ಮತ್ತು ಅವ್ರು ನಿಮ್ಗೆ ಏನು ಹೇಳಲ್ಲನ್ರಿ? ಹಿಂಗೆಲ್ಲ ಮಾಡ್ತಿರಲ್ಲ, ಏನು ಅವರೇ ಮಾಡ್ತಾ ಹೇಳ್ತಾರೆ ನಿಮ್ಗೆ?
ಅವರೇ ಹೇಳಲ್ಲ ಸರ್.
ಮತ್ತು ನೀವು ಯಾಕೆ ಮಾಡ್ತೀರಿ ಅದನ್ನ ಹೇಳ್ರಿ. ನಿಮಗೆ ತಗೋ ಅನ್ನೋರು ದುಡ್ಡು ತಗೋ ಅಂದವ್ರು ಯಾರು ಸರ? ನೀವು ಎಕ್ಸ್ ವೈ ಜೆಡ್ ನೀವು ಯಾರು ತಗೋ ಅಂದರ್ ಅಂತ ಹೇಳಿಲ್ಲ ಅಂದ್ರೆ ನಾನು ಯಾರು ತಗೋ ಅಂದರ್ತು ನನಗೆ ಗೊತ್ತದ, ಅದನ್ನು ಹೇಳ್ಬೇಡ್ರಿ. ನಾನು ನೀವು ಹೇಳಿದ್ರು ಸರಿ, ಹೇಳಿನ ಸರಿ. ಸಂತೋಷ್ ಅವ್ರ, ನನ್ನ ಪ್ರಶ್ನೆಗೆ ಆನ್ಸರ್ ಮಾಡ್ರಿ.
ಹಾಂ, ಹೇಳಿ ಸರ್.
ಯಾರು ತಗೊಂಡ್ರ ನಿಮ್ ದುಡ್ಡು ಸರ್ಕಾರಿ ಹಾಸ್ಪಿಟಲ್ ಒಳಗೆ ಜನನ ಕೊಡಾಕ ಯಾರು ತಗೊಂಡ್ರ ದುಡ್ಡು ನಿಮ್ಗೆ? ಹ್ಞೂ ಸರ ಸಂತೋಷ್ ಅವ್ರೆ,
ಹಾಂ, ಹೇಳಿ ಸರ್.
ಏನಾಗಿದ್ರಿ? ಹಲೋ ಸಂತೋಷ್ ಸರ, ನಾ ಮಾತಾಡ ನನ್ನ ಪ್ರಶ್ನೆಗೆ ನನ್ನ ನಾನು ಫೋನ್ ಮಾಡಿದಕ್ಕೆ ಮರ್ಯಾದೆ ಅದಲ್ರಿ ನಿಮ್ಗೆ?
ಹಲೋ. ಹಾಂ, ಹೇಳಿ. ಐತೆ ಸರ್, ಅದಕ್ಕೆ ಮಾತಾಡತ್ನಲ್ಲ ರೀ.
ಅದಕ್ಕೆ ನಾ ಏನು ಹೇಳ್ತೀನಿ, ನಿಮ್ಗೆ ಯಾರು ದುಡ್ಡು ತಗೊಂಡ್ರೆ ಹೇಳ್ರಿ. ನಿಮ್ಮ ಸರ್ಕಾರಿ ಹಾಸ್ಪಿಟ್ಲ್ ತಾಳಿಕೋಟಿ ಸರ್ಕಾರಿ ಹಾಸ್ಪಿಟಲ್ ಒಳಗೆ ನಿಮ್ಮದು ಜನನಕ್ಕೆ ದುಡ್ಡು ತಗೊಂಡವ್ರು ಯಾರು? ಸರ್ಕಾರದ ಆದೇಶ ಹೆಚ್ಚಿಗೆ ಮಾಡೋದು, ಸರ್ಕಾರ ಏನು ಹೆಚ್ಚಿಗೆ ಮಾಡಿದ್ರೆ ನಿಮ್ಮ ಮಾತನ್ನ ಕೇಳಿ ನಾನು, ನಿಮ್ದೇನು ವಿಡಿಯೋ ಅದಲ್ಲ ನಾನು ಕೇಳಿ.
ಹಾಂ ಸರ್.
ಸರ್ಕಾರದಿಂದ ದುಡ್ಡು ಜ ಹೆಚ್ಚಿಗೆ ಕೊಡ್ಬೇಕಂತ ಹೇಳ್ಯಾರ್ರಿ. ಯಾರು ಹೇಳಿದ್ರಿ ನಿಮ್ಗೆ ಆದೇಶ ಕೊಟ್ಟಿದ್ರನ ಹೆಚ್ಚಿಗೆ ತಗೋರಿ ಸಂತೋಷ್ ಸಜ್ಜನ್ ಅವ್ರು ಐವತ್ತು ಮುನ್ನೂರು ರೂಪಾಯಿ ತಗೋರಿ ಒಬ್ರ ಹತ್ರ ಜನನ ಕೊಡ್ಲಕತ್ತವ್ರ ಏನಾರ ಆದೇಶ ನೋಟಿಸ್ ಕಳ್ಸ್ಯಾರ ನಿಮ್ಗೆ?
ಮುನ್ನೂರು ತೊಗೊಂಡೇ ಇಲ್ಲ ರೀ ಸರ್.
ಹ್ಞೂ, ಎರಡು ನೂರು ತೊಗೊಂಡ್ರಲ್ಲ, ತೊಗೊಂಡ್ರಲ್ಲ ಎರಡು ನೂರು
ಇಲ್ಲ ರೀ.
ಸರ? ನನ್ನ ಜೊತೆ ಸುಳ್ಳು ಹೇಳ್ಬೇಡ್ರಿ ಏನ್ರಿ, ಒಪ್ಕೊಂಡ್ಬಿಡ್ಬೇಕು. ತೊಗೊಂಡಿನಿ ಸರ್ ಅಂತ ಮುಗಿದೋಯ್ತು, ಇದು ಮುಂದೆ ಬೆಳೆಸೋದ್ರಾಗ ಅರ್ಥ ಇಲ್ಲ.
ಹಾಂ ರೀ.
ಮುನ್ನೂರು ರೂಪಾಯಿ ತೊಗೊಂಡ್ರೆ ಅಂತ ಹೇಳ್ತೇನೆ ನಾನು.
ಏ ಇಲ್ಲ ರೀ ಸರ್.
ಎರಡು ನೂರು ತೊಗೊಂಡ್ರಿ.
ಇಲ್ಲ ಸರ್, ನೂರು ತೊಗೊಂಡೈತಿ. ಅದು ಏನು ಇದಕ್ಕೆ ಏನಂತಾರೆ ಅದು?
ಎಟ್ ಎಟ್ ಅದ್ರಿ ಜನನಕ್ಕೆ? ಎಟ್ ಎಟ್ ತೊಗೋಬೇಕತ್ತದ?
ಏನು ಸರ್?
ಎಟ್ ತೊಗೋಬೇಕತ್ತದ ಜನನಕ್ಕೆ ರೀ?
ಒಂದು ಜನನಕ್ಕೆ ಎಷ್ಟು ತೊಗೋಬೇಕತ್ತದ್ರಿ? ಹ್ಞೂ ಸಂತೋಷ್ ಅವ್ರ,
ಹಾಂ ಹೇಳಿ ಸರ್.
ನಾ ಮಾತಾಡೋದು ನಿಮ್ಗೆ ಕೇಳ್ತಲ್ರಿ? ಸ್ಪಷ್ಟತೆ ಅದಲ್ಲ?
ಹಾಂ ಸರ್, ಕೇಳತ್ರಿ ಬಸ್ನಾಗಿದ್ದೆ.
ಬಸ್ನಾಗ ಇರ್ಲಾಕ ನಿಮ್ಮ ನಮಗೆ ಕೇಳ್ತ, ನಮ್ದು ನಿಮ್ಗೆ ಕೇಳ್ತಾ, ಮಾತಾಡ್ಲಾಗಿರಿ ಅಷ್ಟೇ, ಮತ್ತೇನಿಲ್ಲ.
ಹಾಂ ಸರ್.
ಅಲ್ಲ, ಒಂದು ಜನನಕ್ಕೆ ಎಷ್ಟು ತಗೋಬೇಕಂತ ರೂಲ್ಸ್ ಅದ್ರಿ? ಸರ್ಕಾರದ ಆದೇಶ ಎಷ್ಟದ? ಹ್ಞೂ ಫ್ರೀ ಆಫ್ ಕಾಸ್ಟ್ ಅದಲ್ರಿ?
ಫ್ರೀ ಆಫ್ ಕಾಸ್ಟ್ ಇಲ್ಲ ಸರ್.
ಹಾಂ, ಎಷ್ಟು ತಗೋಬೇಕತ್ತದ್ರಿ?
ಅದು ರೂಲ್ ನೋಡಿ ಹೇಳ್ತೀನಿ ಸರ್.
ರೂಲ್ ರೂಲ್ ಗೊತ್ತಿಲ್ಲ ಹೆಂಗೆ ತೊಗೊಂಡ್ರಿ ದುಡ್ಡು ನೀವು?
ಅಂದರೆ ಆ್ಯಕ್ಚುಲಿ ಹೇಳ್ತೀನಿ ನೋಡಿರಿ ಸರ್, ನಿಮಗೆ ಏನು ಇದು ಇಲ್ಲ, ಗೌರ್ಮೆಂಟಿಂದ ಹೊಸದಾಗಿ ಒಂದು ಆರ್ಡ್ರ್ ಬಂದಿದೆ ರೀ, ಮಾಡಿ ಮಾಡಿದೆ ಅಂತೇಳಿ.
ಹಾಂ, ಏನು
ಅಂದರೆ ಏನು ಎಷ್ಟು
ಏನು ರೀ?
one month thirty one days ಆದಮೇಲೆ ಟೂ ಹಂಡ್ರೆಡ್ ರುಪೀಸ್ ಅಂತ ಬಂದಿದೆ ಸರ್ ಆರ್ಡ್ರ್. ಅದು ತೋರಿಸ್ತೀನಿ ನಾ, ಇಲ್ಲ ಅಂದಿಲ್ಲ.
ಹ್ಞೂ
ಬಟ್ ಹಲೋ,
ನಿಮ್ಮದು ಸ್ಪೆಷಲ್ ಏನು ಎಲ್ಲೇ ಈ ಕರ್ನಾಟಕದಾಗಲ್ಲ ಹಾಸ್ಪಿಟ್ಲ್ ನಿಮ್ದು ತಾಳಿಕೋಟೆ ಹಾಸ್ಪಿಟ್ಲು?
ಏನು ಸರ್?
ಕರ್ನಾಟಕದಾಗದಲ್ಲ ತಾಳಿಕೋಟೆ ಹಾಸ್ಪಿಟ್ಲು
ಹಲೋ,
ಸರ? ತಾಳಿಕೋಟೆ ಹಾಸ್ಪಿಟ್ಲ ಕರ್ನಾಟಕದಾಗ ಅದ ಅಥವಾ ಬೇರೆ ಕಡೆ ಅದ ರೀ?
ಕರ್ನಾಟಕದಾಗ ಸರ್, ಬಿಜಾಪುರ ಸರ್.
ಕರ್ನಾಟಕದಾಗ ಇದ್ರ ವಿಜಯಪುರ ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಸಣ್ಣ ಹಾಸ್ಪಿಟ್ಲ ದೊಡ್ಡ ಹಾಸ್ಪಿಟ್ಲ್ ನಿಮ್ಮದು?
ಹಾಂ ಸರ್, ಹೌದು.
ಮತ್ತೇನು ಸ್ಪೆಷಲ್ ಮತ್ತೇನು ಬೇರೆ ಕಡೆ ಡ್ಯೂಟಿ ಮಾಡ್ತಾರೆ? ಇಡೀ ಕರ್ನಾಟಕದಲ್ಲಿ ಇರೋದು ನೀವು?
ಹಾಂ ಸರ್.
ಹಾಂ, ಮತ್ತು ನೀವು ಎಲ್ಲೇನು ಬೇರೆ ಹೊಸ ರೂಲ್ಸ್ ಏನು ನಿಮ್ಮ ಪರ್ಟಿಕ್ಯುಲರ್ ನಿಮ್ಮ ತಾಳಿಕೋಟೆ ಸಿವಿಲ್ ಹಾಸ್ಪಿಟ್ಲಿಗೆ ಕಳ್ಸೋದ್ರೇನು ಲೆಟ್ರ? ಎರಡು ನೂರು ರೂಪಾಯಿ ತಗೋರಿ ಮೂವತ್ತೊಂದು ದಿನ ಆದ್ರೆ ತಿಳಿ ಕೊಡ್ರಿ ಅಂತೇಳಿ ಅವ್ರಿಗೆ ಕೇಳ್ತೈತೇನ್ರಿ ನೀವು ಮಾತಾಡೋದು?
ಏನಾಯ್ತು ಹೇಳಿ ಸರ್, ಈಗ ಯಾಕೆ ಇದು ಮಾಡತ್ತೀರಿ ನಮ್ಗೆ? ಆಯ್ತು, ನಾಳೆಯಿಂದ ಅದು ಏನದು ಕೊಡೋದೇ ಇದು ಮಾಡ್ತೀವಿ ತಗೋರಿ ಸರ್.
ನಾವೇನು ಮಾಡತ್ತೀವಿ ಸರ? ನೋಡ್ರಿ, ಸರ್ಕಾರದಿಂದ ಸಂಬಳ ಕೊಡ್ತಾರ, ನಿಯತ್ತಾಗಿ ಸರ್ಕಾರದ ಸಂಬಳದೊಳಗೆ
ಇನ್ನೊಬ್ರು ಮಾಡ್ತಾರೆ, ಅವ್ರ ಕೈ ಇದು ಮಾಡಿಬಿಡ್ರಿ ಅವ್ರಿಗೆ, ಆಯ್ತಾ? ಏನು ನಮಗೆ ಸಾಕಾಗೈತೆ.
ಏನಾಯ್ತು ಸರ? ಏನಾಯ್ತು ಸರ?
ಅಲ್ಲ, ಇದು ಏನಂತಾರಲ್ಲ, ಇದು ಜನನ ಮತ್ತು ಮರಣ ಕೊಡೋದೇ ಸಾಕಾಗೈತೆ ರೀ. ನಾವು ಬೇರೆ ಡ್ಯೂಟಿ ಐತೆ ಆ್ಯಕ್ಚುಲಿ, ಅದು ನಮ್ಗೆ ಇಲ್ಲಾರ್ದ ಎಚ್ ಆರ್ ಸರ್.
ಸರ ರೀಸನ್ ಕೊಡ್ರಿ, ರೀಸನ್ ಕೊಟ್ಟು ಮನಿಗೆ ಹೋರಿ ನೀವು. ನಿಮಗೆ ಕೊಡೋದಾಗ್ಲಿಲ್ಲಲ್ಲ ನೋಡ್ರಿ, ನಿಮಗೆ ಅರ್ಥ ಮಾಡ್ಕೊಡ್ರಿ ನಾ ಹೇಳೋದು.
ಹಾಂ, ರಿಸೈನ್ ಅಂತ ಹೇಳತ್ತಿಲ್ಲ ಸರ.
ನಿಮಗೆ ಕೊಡೋದಾತಿತ್ತ ಕೊಡ್ರಿ, ರೀಸನ್ ಕೊಟ್ಟು ಮನಿಗೆ ಹೋರಿ.
ಹಾಂ ರೀ,
ಇಲ್ಲ ಅಂದ್ರೆ ನಿಮಗೆ ನಮಗೆ ಆಗಲ್ಲ ಸರ್ ಸರ್ಕಾರ ನೌಕರಿ ಮಾಡೋದು ಅಂತೇಳಿ. ನಿಮ್ಗೆ ಸಂಬಳಕ್ಕಾಗಿ ಕೆಲಸ ಮಾಡ್ರಿ, ಗಿಂಬಳಕ್ಕಾಗಿ ಅಲ್ರಿ.
ನಾ ಅದು ಹೇಳತ್ತಿಲ್ಲ ಸರ. ನಮ್ಮ ಸೆಕ್ ನಾ ಹೇಳೋದು ಕೇಳಿರಿ ಸರ್, ನಮ್ಮ ಸೆಕ್ಷನೇ ಬೇರೆ ಇರ್ತೈತೆ ರೀ, ಅದು ಮಾಡ್ಬೇಕು ನಾವು. ಇದನ್ನ ತಂದು ಕೊಡ್ಬೇಕು, ಅದನ್ನ ಬೇರೆಯವ್ರಿಗೆ ಮಾಡೋಕ್ಕಾಗಲ್ಲ.
ನಿಮ್ಮ ಸೆಕ್ಷನ್ ಇದೆ, ನಿಮಗೆ ನಾಳೆ ಪೋಸ್ಟ್ ಚೇಂಜ್ ಮಾಡಿದ್ರೆ ಅದೇ ಮಾಡೋರೇನ್ರಿ? ಅದನ್ನ ಹೇಳ್ರಿ ನನಗೆ. ನಾನೇನು ಕೇಳತ್ತೇನೆ ರೀ ನಿಮ್ಗೆ?
ನಾಳೆ ಚೇಂಜ್ ಮಾಡಿದ್ರೆ ಯಾಕೆ ಮಾಡ್ತಾರೆ?
ನಾ ಏನು ಕೇಳತ್ತೇನೆ ನಿಮ್ಗೆ?
ಹಾಂ ಹೇಳಿರಿ ಸರ್.
ಸರ್ಕಾರದಿಂದ ಸಂಬಳ ಕೊಟ್ರ ನಿಯತ್ತಾಗಿ ಸರ್ಕಾರ ಸಂಬಳದೊಳಗೆ ಕೆಲಸ ಮಾಡ್ರಿ, ಗಿಂಬಳಕ್ಕಾಗಿ ಕೆಲಸ ಮಾಡ್ಬೇಡ ಹೇಳ್ತೀನಿ ನಾ. ನನ್ನ ಪೋಸ್ಟ್ ಚೇಂಜ್ ಆದ್ರಿ ನೋಡ್ರಿ, ನನ್ನ ಪೋಸ್ಟ್ ಚೇಂಜ್ ಆದ್ರಿ, ಅದು ಆದ್ರಿ, ಇದು ನಿನ್ನ ಪೋಸ್ಟ್ ಚೇಂಜ್ ಆದ್ರೆ ನಾ ಏನು ಮಾಡ್ರಿ?
ಇಲ್ಲ ಇಲ್ಲ, ಮಾಡಲ್ಲ ತಗೋರಿ.
ನಿಮ್ಗೆ ನಿಮ್ಗೆ ಪೋಸ್ಟಿಂಗ್ ಚೇಂಜ್ ಮಾಡ್ಕೋತ ನಾ ಹೇಳಿದ್ವಿ ನಿಮ್ಗೆ, ನೀವು ಮಾಡ್ತಾ ಇದ್ವಿ? ನಿಮ್ಮ ನೌಕರಿ ಏನದ ಅದು ಮಾಡ್ರಿ ನೀವು. ಅದು ಆಗಲ್ರಿ, ನಮ್ಗೆ ಸಾಕಾಗ್ಯದ ಅನ್ನೋದು. ನಾನು ಪೋಸ್ಟಿಂಗ್ ಚೇಂಜ್ ಆದ್ರಿ, ಅದು ಸಾಕಾಗ್ಯದ್ರಿ, ಸಾಕಾದ್ರೆ ರೀಸನ್ ಕೊಟ್ಟು ಮನೆಗೆ ಹೋರಿ. ನಿಮಗೇನು ಅಲ್ಲೇನು ಯಾರೇ ನೀವು ಬರ್ಲಿಲ್ಲ ನಿಂತು ಬಿಡ್ತಾರೆ ಹಾಸ್ಪಿಟ್ಲೆ, ಬಂದ್ ಆಗಿಬಿಡ್ತಾನೆ ಹಾಸ್ಪಿಟ್ಲೆ. ಹೆಂಗೆ ಮಾತಾಡ್ತೀರಿ ಸಂತೋಷ್ ಅವ್ರ? ಎಫ್ ಡಿ ಆಗಿ ನೀವೊಂದು ಒಳ್ಳೆ ಹುದ್ದೆ ಒಳಗಿದ್ದು ನೀವು ಜನರ ಹತ್ರ ಈ ರೀತಿ ನೂರು ಇನ್ನೂರು ಮುನ್ನೂರು ನಾನ್ನೂರು ಹೇಳ್ತಿರಲ್ಲ, ನಿಮ್ಮದೇ ಒಂದು ಯಾರ ರಿಲೇಷನ್ ಬಂದ್ರೆ ಅವಾಗ ಮುನ್ನೂ ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ ತಗೊಂಡು ಕೊಟ್ಬಿಡ್ತೀರನ? ಇಲ್ಲ ಅವಾಗ ಫ್ರೀ ಕೊಡ್ತೀರಿ, ಹೌದಲ್ರಿ? ಸರಿ, ನೀವು ಮಾತಾಡಲ್ಲ ತಗೋರಿ ಸಂತೋಷ್ ಅವ್ರ, thank you.